Hi all, welcome back to my channel Homely Vlogs in Kannada. ಈ ವಿಡಿಯೋದಲ್ಲಿ ಒಂದು ಈ ಚಳಿಗೆ ಒಳ್ಳೆ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅಮ್ಮನ ಕೈ ರುಚಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ ಈ ಎಣ್ಗಾಯಿ ಬದನೆಕಾಯಿ ಗೊಜ್ಜನ್ನು. ರೆಸಿಪಿಗೆ ನಾನು ಎಲ್ಲನೂ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಮತ್ತು ಟೆಂಪಲ್ಗೂ ಕೂಡ ಹೋಗಿದ್ವಿ, ಅದು ಕೂಡ ವಿಡಿಯೋ ಹಾಕಿದ್ದೀನಿ, ಲಾಸ್ಟ್ ಗಂಟ ನೋಡಿ. ಇಲ್ಲಿ ನಾನು ಕಡಲೆ ಬೀಜ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಅಮ್ಮ ಹುರಿದಿಟ್ಕೊಂಡಿದ್ದಾರೆ. ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹುರಿದಿಟ್ಕೊಂಡಿದ್ದಾರೆ. ಮತ್ತು ಒಂದು ಮಿ ಎರಡು ಮೀಡಿಯಮ್ ಸೈಜ್ ಆನಿಯನ್ಸ್ನ ಕಟ್ ಮಾಡಿ ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಒಂದು ಗೆಂಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಂದು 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 ಇಂಚಷ್ಟು ಬೆಳ್ಳುಳ್ಳಿನ ಸಾರಿ ಶುಂಠಿ ತೊಗೊಂಡಿದ್ದಾರೆ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊಸ್ನ ಹಾಕ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ ಮಸಾಲ ರುಬ್ ರುಬ್ಬೋದಕ್ಕೆ. ಮತ್ತು ಸ್ವಲ್ಪ ಉಪ್ಪು ಎಲ್ಲನೂ ಹಾಕಿ ನೀವು ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಕಾಯಿ ತುರಿನ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನಾವು ಕಡಲೆ ಬೀಜ ಎಳ್ಳನ್ನು ಕೂಡ ಹುರಿದಿದ್ವಲ್ಲ, ಅದನ್ನು ಕೂಡ ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈಗ ಈ ಇದನ್ನೆಲ್ಲ ಪೇಸ್ಟ್ ಮಾಡಿದ್ಮೇಲೆ, ಖಾರ ರುಬ್ಕೊಂಡಾದಮೇಲೆ ಎಳ್ಳು ಮತ್ತು ಕಡಲೆ ಬೀಜ ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ, ಅದು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬದನೆಕಾಯಿ ಒಳಗಡೆಗೆ ನಾವು ಸ್ಟಫ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ಒಂದು ಅರ್ಧ ಕೆ ಜಿಯಷ್ಟು ಬದನೆಕಾಯಿನ ತೊಗೊಂಡಿದ್ದೀವಿ. ಒಂದು ಹತ್ತು ಹತ್ತರಿಂದ ಹನ್ನೆರಡು ಬದನೆಕಾಯಿ ಇದೆ ಇದರಲ್ಲಿ. ಈ ಖಾರಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಮಿಕ್ಸ್ ಮಾಡಿ ನಾವು ಬದನೆಕಾಯಿ ಒಳಗಡೆ ಸ್ಟಫ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ. ಈ ಚಳಿಗಂತೂ ಒಳ್ಳೆ ರೆಸಿಪಿ, ವೆಜಿಟೇರಿಯನ್ಸ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಅಕ್ಕಿ ರೊಟ್ಟಿಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಅಕ್ಕಿ ರೊಟ್ಟಿನ ನಾವು ಮಾಡಿದ್ವಿ, ಸಾಯಂಕಾಲ ಮಾಡಿದ್ರು ಅಮ್ಮ. ಮತ್ತು ಈ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕಾಗತ್ತೆ. ಒಂದು ಫೈವ್ ಟು ಸಿಕ್ಸ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದಾರೆ ಇಲ್ಲಿ. ಮತ್ತು ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದಾರೆ.
ಈಗ ಸ್ಟಫ್ ಮಾಡ್ಕೊಂಡಿರುವಂತಹ ಬದನೆಕಾಯಿ ಎಲ್ಲನೂ ಒಂದೊಂದಾಗಿ ಹಾಕಿಬಿಟ್ಟು ಅದನ್ನು ನೀವು ತಿರುವಿ ತಿರುವಿ ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತು ಎಕ್ಸ್ಟ್ರಾ ಖಾರ ಇರುತ್ತಲ್ವ, ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕಾಗತ್ತೆ. ಇದೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಅರ್ಧದಷ್ಟು ಬೆಂದ ಮೇಲೆ ನೀವು ಮಿಕ್ಕಿದ ಖಾರನೆಲ್ಲನೂ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಕೂಡ ಹಾಕಿ ಗ್ರೇವಿ ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಈ ಥರ ತಿರುವಿ ತಿರುವಿ ನೀವು ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿರತ್ತೆ. ಮತ್ತು ಇದಕ್ಕೆ ನೀವು ಲಿಡ್ನ ಕ್ಲೋಸ್ ಮಾಡದೆ ಹಾಗೆ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರತ್ತೆ. ಅಮ್ಮ ಏನು ಅಡುಗೆ ಮಾಡಿದ್ರೂ ಅಷ್ಟೇ, ಅವರು ಕುಕ್ಕರಲ್ಲಿ ಬೇಯಿಸೋದಿಲ್ಲ, ಆದಷ್ಟು ಅದನ್ನು ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋದಕ್ಕೆ ಬೇಯಿಸ್ಕೊಳ್ತಾರೆ. ಆ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರತ್ತೆ. ನಾವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ಹಾಗೆ ಬೇಯಿಸ್ಕೊಳ್ಬೇಕು. ಬದನೆಕಾಯಿ ಬೇಗ ಬೆಂದೋಗುತ್ತೆ. ಇಲ್ಲ ಅಂದರೆ ನೀವು ಲಿಡ್ನ ಕ್ಲೋಸ್ ಮಾಡ್ತಿ ಮಾಡಿ ಬೇಯಿಸ್ಕೊಳ್ತೀವಿ ಅಂದರೆ ಬೇಗ ಆಗತ್ತೆ. ಮತ್ತು ಒಂದೇ ಒಂದು ವಿಷಿಲ್ ಹೊ ಬರ್ಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಒಂದು ಅರ್ಧದಷ್ಟು ಬೆಂದ ಮೇಲೆ ನೀವು ಮಿಕ್ಕಿದ ಖಾರನೆಲ್ಲ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಗ್ರೇವಿನ ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ನಾವು ಖಾರಕ್ಕೆ ಕೂಡ ಉಪ್ಪನ್ನು ಹಾಕ್ಕೊಂಡಿರ್ತೀವಿ. ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ನೀವು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಿಮಗೆ ಎಣ್ಗಾಯಿ ಗೊಜ್ಜು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಇದನ್ನು ನಾವು ಬಿಸಿ ರೈಸ್ ಜೊತೆಗೆ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿಗೂ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾವು ಟ್ಯೂಸ್ಡೇ ಮಂಗಳವಾರ ಶಿಂಷಾ ಮಾರಮ್ಮನಿಗೆ ದೇವಸ್ಥಾನಕ್ಕೆ ತಂಪನ್ನು ಮಾಡಿಕೊಂಡು ತೊಗೊಂಡೋಗಿದ್ವಿ. ಈಗ ಆಷಾಢ ಮಾಸ ಕೂಡ ಆಗಿರೋದ್ರಿಂದ ಅಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ನಾವಿರೋ ಪ್ಲೇಸಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ ಅಂತ ಹೇಳ್ಬೋದು. ದೇವಸ್ ಹೋಗಿ ರೀಚ್ ಆದ್ವಿ. ಮತ್ತು ನಾವು ತಂಬಿಟ್ಟಿನ ಆರತಿ ಕೂಡ ಮನೆಯಿಂದ ಮಾಡ್ಕೊಂಡು ಹೋಗಿದ್ವಿ. ಈಗ ಆಷಾಢ ಮಾಸ ಆಗಿರೋದ್ರಿಂದ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲೆಲ್ಲ ತುಂಬ ವಿಶೇಷ ಅಲ್ವಾ, ನಾವು ಕೂಡ ಹಿ ತಂಬಿಟ್ಟಿನ ಆರತಿನ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿ ನಾವು ತುಪ್ಪ ಮತ್ತು ಬತ್ತಿಯನ್ನು ಹಾಕಿ ದೀಪನ ರೆಡಿ ಮಾಡ್ಕೊಂಡ್ವಿ. ದೇವ್ರಿಗೂ ಕೂಡ ಆರತಿ ಎಲ್ಲ ಮಾಡಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಮತ್ತು ಈ ಶಿಂಷಾ ಮಾರಮ್ಮ ತುಂಬ ಶಕ್ತಿಯುತವಾದ ದೇವರು ಅಂತ ಹೇಳ್ತಾರೆ. ಏನೇ ಬೇಡ್ಕೊಂಡ್ರೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ವರ್ಷಕ್ಕೆ ಒಂದು ಸರಿ ಆದರೂ ನಾವು ವರ್ಷದಲ್ಲಿ ಒಂದು ಸರಿ ಎರಡು ಸರಿ ಆದರೂ ಹೋಗ್ತಾ ಇರ್ತೀವಿ. ಮತ್ತು ಆ ದೇವಸ್ಥಾನದಿಂದ ಸ್ವಲ್ಪ ದೂರ ಹೋದರೆ ಇಲ್ಲಿ ಭರಚುಕ್ಕಿ ಫಾಲ್ಸ್ ಮತ್ತು ಗಗನಚುಕ್ಕಿ ಫಾಲ್ಸ್ ಇದೆ. ತುಂಬ ಚೆನ್ನಾಗಿದೆ ಇಲ್ಲಿ. ಮಳೆಗಾಲದಲ್ಲಂತೂ ತುಂಬ ನೋಡೋಕ್ಕೆ ಚೆನ್ನಾಗಿರತ್ತೆ. ಸುಮಾರು ಟೂರಿಸ್ಟ್ಗಳೆಲ್ಲ ಬರ್ತಾರೆ. ನಾವು ಕೂಡ ಹೋಗಿದ್ವಿ. ಇದು ಕಡಿಮೆನೇ ಅಂತ ಹೇಳ್ಬೋದು, ಇನ್ನೂ ನೀರು ಜಾಸ್ತಿ ಇರತ್ತೆ. ಈಗೆಲ್ಲ ನೀರು ಆಲ್ರೆಡಿ ಜಾಸ್ತಿ ಆಗೋಗಿದೆ ಇಲ್ಲಿ, ಇನ್ನೂ ಚೆನ್ನಾಗಿರತ್ತೆ ನೋಡೋದಕ್ಕೆ.
ನಾವು ಸುಮಾರೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಬಂದು ಭರಚುಕ್ಕಿ ಫಾಲ್ಸು, ಮತ್ತು ಇದು ಬಂದು ಗಗನಚುಕ್ಕಿ ಫಾಲ್ಸು. ಇಲ್ಲಿ ದರ್ಗಾ ಎಲ್ಲ ಇದೆ, ಮಸೀದಿ ಎಲ್ಲ ಇದೆ, ತುಂಬ ಚೆನ್ನಾಗಿರುತ್ತೆ. ಫಸ್ಟೆಲ್ಲ ಇಲ್ಲಿ ಕೆಳಗಡೆ ಎಲ್ಲ ಬಿಡ್ತಾಯಿದ್ರು, ಇವಾಗ ಎಲ್ಲ ಫುಲ್ಲು ಸೇಫ್ಟಿ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಹೇಳ್ಬೋದು. ಇಯರ್ಲಿ ಒನ್ಸ್ ನಾವೆಲ್ಲ ಹೋಗ್ತಾ ಇರ್ತೀವಿ ಇಲ್ಲಿ ನೋಡೋದಕ್ಕೆ, ನಮಗೆ ಸ್ವಲ್ಪ ನಿಯರ್ ಇರೋದ್ರಿಂದ. ಸುಮಾರು ಟೂರಿಸ್ಟ್ಗಳು ಬೆಂಗಳೂರಿಂದ ಎಲ್ಲ ಬರ್ತಾ ಇರ್ತಾರೆ. ವೀಕೆಂಡ್ಸಲ್ಲಿ ತುಂಬ ರಶ್ ಇರುತ್ತೆ ಇಲ್ಲೆಲ್ಲ. ಮತ್ತು ಫ್ಲಿಪ್ಕಾರ್ಟಿಂದ ನಾನು ಒಂದು ನೈಫ್ನ ಆರ್ಡ್ರ್ ಮಾಡಿದ್ದೆ, ಪಿಜನ್ ಕಂಪ್ನಿದು. ಇದು ಬಂದು ಆಫರ್ ಆಫರ್ ಪ್ರೈಸಲ್ಲಿ ಒನ್ ಸೆವೆಂಟಿ ನೈನ್ ರುಪೀಸ್ಗೆ ಸಿಕ್ತು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದಕ್ಕೆ ಕವರ್ ಕೂಡ ಕೊಟ್ಟಿದ್ದಾರೆ, ಅಂದರೆ ಮುಂದ್ಗಡೆ ಈ ಥರ ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ ಕವರ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೈಫು. ಮತ್ತು ಶುಕ್ರವಾರದ ಪೂಜೆ, ಮೂರನೇ ಆಷಾಢ ಮಾಸದ ಲಕ್ಷ್ಮೀ ಪೂಜೆ ಕೂಡ ಆಯಿತು. ಅದನ್ನು ಕೂಡ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಫೋರ್ ತರ್ಟಿಗೆ ಫೋರ್ ಓ ಕ್ಲಾಕ್ಗೆ ಎದ್ದು ಫೈವ್ ತರ್ಟಿ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆಗೆ ನಾನು ಬೆಳಗ್ಗೆನೇ ಎದ್ದು ಸಜ್ಜಿಗೆ ಕೂಡ ಮಾಡಿದ್ದೆ. ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯ ಅಂತ ಹೇಳ್ಬೋದು. ಸಜ್ಜಿಗೆ ಕೂಡ ಮಾಡಿ ಇಟ್ಟು ನಾನು ಪೂಜೆನ ಮುಗಿಸ್ಕೊಂಡೆ. ಖಂಡಿತ ಒಳ್ಳೆ ಮನಸ್ಸಲ್ಲಿ ನಾವು ದೇವ್ರಿಗೆ ಪ್ರಾರ್ಥನೆನ ಮಾಡಿದ್ರೆ ಖಂಡಿತ ಅದು ದೇವ್ರಿಗೆ ಮುಟ್ಟುತ್ತೆ ಅನ್ನೋ ನಂಬಿಕೆ ಎಲ್ಲರಿಗೂ ಅಷ್ಟೇ. ಜೊತೆಗೆ ನಮ್ಮ ಪ್ರಯತ್ನ ಕೂಡ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗತ್ತೆ, ದೇವ್ರನ್ನ ನಂಬಿ ಕೆಟ್ಟೋರಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಪ್ರಯತ್ನ ಕೂಡ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.